ಪತಂಗ ವಾಲಿ ಮುಂದಿನ ಹಾಡ ನಂಗೆ ಬರಲ್ದು. ಮಾಡುಂಬದಕ್ಕ ಬೇಡುಂಬದಕ್ಕ ಭಾಳ ಫರಕ್ ಅದ. ಏರೋರ್ ಪತಂಗು ನಮ್ಮಲ್ ಬಂದ ಅದಕ್ಕೆ ಚಿಗಡ ಪಟ್ಟಿ ಹಚ್ಚಿ ಮ್ಯಾಲ ಹಾರ್ಸತ್ತು. ಹೋಗ್ರಿ ಹೋಗ್ರಿ ಮ್ಯಾಲ ಹೋಯ್ತ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, welcome back to Nikki N S two hundred YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ನಮಸ್ತೆ ಸರ್. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲ ನೋಡ್ರಿ.
అన్నీ ఇస్తామమ్మా, ఇరవై చిల్లర కావాలి కదా.
ಅಣ್ಣ ನಮಸ್ತೆ.
నమస్తే.
ಇದು ಹೈದರಾಬಾದ್ ಮಾರ್ಕೆಟ್ ಅದ ನೋಡ್ರಿ. ಇದು ಇಲ್ಲಿ ಏನ್ ನೋಡತ್ತೀರಿ ನೋಡ್ರಿ, ಖಾಲಿ ಇದು ಒಂದೇ,
కొన్ని ఇది ఒకటి ఇది తింటున్నావా ఇప్పుడు?
ಅದು ಒಂದೇ ಹತ್ತು ರೂಪಾಯಿ ಒಂದ್ರಿ ಇಲ್ಲಿ. ಹೌದೌದ್ರ
ಕನ್ನಡ ಬರ್ತಾವ?
ನೋಡ್ರಿ, ಇಲ್ಲಿ ಇದು ಒಂದೇ ಹತ್ತು ರೂಪಾಯಿ ರೀ.
ఏ తిను
ಇವ್ರು ಬಿ ನಮ್ಮ ಅವರಿಲ್ಲ, ಕನ್ನಡದವ್ರು ಯಾರ ಅಂದ್ರಿ ಅವ.
ಕನ್ನಡ ನಮಗೂ ತೆಲುಗು ಹೆಚ್ಚು ಅಲತಿ ಬರಲ್ಲ.
ಹಾ, ಇಲ್ಲಿ ತಂದಿ ಇವು ಇದು ಕರ್ನಾಟಕದಿಂದ ತರ್ತೀರಿ ಅವು?
ఇస్తావా? మళ్ళీ ఇంకా ఇంకే
పది రూపాయలు.
ಇವು ಕರ್ನಾಟಕದಿಂದ ತರ್ತೀರಿ?
చిన్నది.
ಇವು ಕರ್ನಾಟಕದಿಂದ ತರ್ತೀರಿ?
ఎట్లా అమ్మా చెరుకు?
ಹಾ,
పది రూపాయలు.
ఇంత చిన్న బస్
ಇದು ಏನಪ್ಪ ಅಂದ್ರ ನಮ್ ಬೀದರ್ದಿಂದ ತಂದು ಇಲ್ಲಿ ಹತ್ತು ರೂಪಾಯಿ ಒಂದ್ ಮಾಡ್ತಾರ್ರಿ. ಅಂದ್ರ ಅವ್ರದ್ದು ಬಿಸ್ನೆಸ್ ಬಿಡ್ರಿ, ಅವ್ರದ್ದು ಏನ್ ಬಿ ತಪ್ಪಿಲ್ಲ.
వెళ్ళి
ಇದು ನೋಡ್ರಿ, ಈ ಮಾರ್ಕೆಟೇ ಒಂದು ವಿಚಿತ್ರ. ಈಗ ನಾವು ಮತ್ತ ನಮ್ಮ ಅಣ್ಣ ನಡ್ದೇವ್ರಿ. ಈ ಕಡೆ ಪತಂಗ್ ಗಿತಂಗ್ ಎಲ್ಲ ಭಾಳ ಮಸ್ತ್ ಹಾಕ್ತಾವ ನೋಡ್ರಿ ಅವ್ನು.
शाबाश बेटा, बहुत बढ़िया।
ಪತಂಗ ವಾಲಿ ಮುಂದಿನ ಹಾಡ ನಂಗ್ ಬರಲ್ದು. ಭೈ, ಈ ಕಡೆ ಎಷ್ಟು ರಂಗೋಲಿ ಹಾಕ್ತಾರಪ್ಪ ಅಂದ್ರೆ ಭಾಳ ರಂಗೋಲಿ ಹಾಕ್ತಾರ ಈ ಕಡೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ಭಾಳ ರಂಗೋಲಿ ಹಾಕ್ತಾರ ಈ ಕಡೆ. ಇಕ್ಕೋ ಪೂರಾ ರಂಗೋಲಿ. ಇಲ್ಲಿ ನೋಡ್ರಿ, ಈ ಮೋಟು ಪತ್ಲು. ಈ ಕಡೆ ಮೋಟು ಪತ್ಲು ನೋಡ್ರಿ, ಪೂರಾ ರಂಗೋಲಿ ಆಗ್ಲಿ. ಈ ಕಡೆ ಭಾಳ ಹಾಕ್ತಾರ ಈ ಕಡೆ. ಅಲ್ಲಿ ನೋಡ್ರಿ ಪೂರಾ. ಬೈ, ಈಗ ಮೈ ತಗೊಂಡರಿ ನಾನು ಮತ್ತ ನಮ್ಮ ಅಣ್ಣ ಹೊರಗ್ ನಡ್ದೆವು. ಇಲ್ಲಿ ನೋಡ್ರಿ ಇಕ್ಕ
ಯಾರೇ ಚಪಾರ್ ನನ್ನ ಮಕ್ಕಳು?
ನೋಡಿದಿರಿಲ್ಲ ಜ್ಯೂಸ್ ಎಷ್ಟ್ ರೂಪಾಯಿದ್ರಿ ಅವ?
ఆ?
ಎಷ್ಟ್ ರೂಪಾಯಿದು?
నాకు భాష రాదని చెప్తున్నాను.
ಅವ್ರಿಗೂ ಕನ್ನಡ ಬರಲ್ದತ್ರಿ.
ఏం చెయ్యాలి?
ಕನ್ನಡ ಬರಲ್ದಿವ?
ఆ, నయ్యా.
ಆ ಯಾವ್ದ ಯಾವ್ದು ಬರ್ತ?
తెలుగే.
ಓನ್ಲಿ ತೆಲುಗು. ಅವ್ರಿಗೆ ಖಾಲಿ ತೆಲುಗು ಬರ್ತಂತ, ನಾವು ಕನ್ನಡ ಆಡ್ರೆ ಹೆಂಗ್ ಬರ್ತಾವಪ್ಪ? ಬೈ, ಏಜ್ ಆದ್ರ ಬಿ ಮಾಡ್ ಉಳತ್ತಾರ ನೋಡ್ರಿ. ಇವ್ರಿಗೆ ನಂದೊಂದ್ ಸಲ್ಯೂಟ್ ರೀ. ಮಾಡು ಉಂಬದಕ್ಕ ಬೇಡ ಉಂಬದಕ್ಕ ಭಾಳ ಫರಕ್ ಅದ.
शाबाश बेटा।
ಇಲ್ಲಿ ಸಂಕ್ರಾಂತಿಗೆ ಭಾಳ ಪತಂಗ ಹಾರಿಸ್ತಾರ ನೋಡ್ರಿ. ನಾವೇ ಅದಕ್ಕೆ ಪತಂಗ ತಗೊಳಕ್ ಬಂದೀವಿ. ಅರೇ ಭಾಯಿ ದೇಖೋ ರೇ ದೇಖೋ ರೇ, ಇವ ನೋಡ್ರಿ ತಿಂದ್ಯಾನ ಎಮ್ಮೆ ಆಗ್ಯಾನ
ನೀನ್ ಮಾಡ್ತಿರೋದ್ ಸರಿನಾ?
ನೋಡ್ರಿ. ಕಹಿಂದ ಬಂದ ನೋಡ್ರಿ. ಈಗೇ ಒಂದು ವಿಡಿಯೋ ಮಾಡಿದ ನೋಡ್ರಿ. ಅವ ಏನದಪ್ಪ ಅಂದ್ರ ವಿಡಿಯೋ ನೋಡ್ಯಾನ್ರಿ. ಅಕ್ಕೋ ವಿಡಿಯೋ ಮಾಡಿದಿ ಇನ್ಸ್ಟಾಗ್ರಾಮ್ದಾಗ ಹಾಕ್ತಿ ಅಂತ ಕೇಳ್ದನ್ರಿ. ನಂದ ಇಲ್ಲ ಯೂಟ್ಯೂಬ್ದಾಗ ಹಾಕ್ತಾ ಅಂದರಿ. ಯೂಟ್ಯೂಬ್ದಾಗ ಹಾಕ್ತಿದ್ರ ಅಕ್ಕನು ಚಂದ ಮಾಡಿ ವಿಡಿಯೋ ಅಂತ. ಅವನಿಗ ಏನಪ್ಪ ಅಂದ್ರ ಬೈದಿನ್ ತಿಳಿದಿಲ್ರಿ. ಬೈದಿನ್ ತಿಳಿದಿಲ್ಲಕ್ಕ ಅವನಿಗೆ ಕನ್ನಡ ಬರಲ್ರಿ. ಈಗ ಮತ್ತೆ ಇನ್ನ ವಿಡಿಯೋ ಮಾಡಲ್ತಾನ. ಏ ನೋಡ್ರಿ ಅವ್ನ ವಿಡಿಯೋ ನೋಡತ್ತಾರ್ರಿ. ಪತಂಗ್ ನೋಡ್ರಿ ಈಗ ನೋಡ್ರಿ, ಫುಲ್ ಪತಂಗ್. ಇವಾಗ ಸಿಗರೇಟ್ ತಗೊಂಡಂದ್ ನೋಡ್ರಿ. ಹೀರೋ ಹೀರೋ ಕಾಣತ್ತ ನೋಡ್ರಿ. ಪತಂಗ್ ತಂದೇವ್ರಿ ಭಾಯ್. ಈಗ ಇವ್ ಅಂತ ಹಾರಿಸ್ಬೇಕು ಪತಂಗ್ ನೋಡ್ರಿ ಮ್ಯಾಲ. ಈಗ ನಾವು ಬಿ ಇಲ್ಲಿ ಹಾರ್ಸ್ಲಕ್ ಬಂದೆವು. ಈಗ ಹೀರೋ ಏನದಪ್ಪ ಅಂದ್ರ ಕಟ್ಲತ್ತಾರ.
వీడియోలకే చాలుతున్నాయి అప్ప.
ಇವಾಗ ಕಟ್ಲತ್ತಾರ. ಈಗ ಕಡ್ದನಂದ್ರೆ ನಾವ್ ಬಿ ಹಿಡ್ದ ಹಾರ್ಸದೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅಕ್ಕೋ ಅಲ್ಲಿ ನೋಡ್ರಿ, ಪೋರಿಗಳು ಬಿ ಪತಂಗ್ ಹಾರ್ಸ್ಲತ್ತಾವ.
मोनिका मोनिका को फोन करो, मोनिका फोन करो.
ಕ್ಯೂ ಅರಂಗೆ ಅಲ್ಲ ಅವ್ರು ಹಾರ್ಸ್ಲತ್ತಾವ. ಇಲ್ಲಿ ನಮ್ಮ ಹೀರೋ ಇನ್ನ ಕಟ್ಟಲ್ ಹೊಂಟಾನ. ಇನ್ನ ಯಾಕೆ ಕಟ್ತಾರೆ ಅನ್ನೋ ನಮ್ಮ ಹೀರೋ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೀರೋ ಹೆಂಗ ಹಾರಿಸ್ತಾರ ನೋಡ್ರಿ ಈಗ. ಈಗ ಹಾ ಈಗ ನಡ್ದ್ರಿ ಈಗ ಭೈ ನಮ್ಮ ಪತಂಗ ಇಲ್ಲಿ ನೋಡ್ರಿ. ನಡ್ದ ಹೋಯ್ತ್ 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 ನೋಡ್ರಿ. ಹಂಗ ಬಿಸಿಲು ಅದಲ್ಲ ಭಾಳ ಇದಾವ ಇದ್ರ ಪತಂಗಳಿಕ. ಕಲ್ಲಿ ಎದ್ರ ಅಳಗ್ಯಾಡ್ಲದ ನೋಡ್ರಿ ಇದು ಅದ್ರ ಹದ್ದದ ಈಗ ಹೀರೋ
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ನಮ್ ಸೌಂಡ್ ಎಲ್ಲ ರೀ. ನಮ್ ಪತಂಗ್ ಏನಪ್ಪ ಅಂದ್ರ ಬೇರೆಯವ್ರ ಪತಂಗ್ ಹಚ್ಚಿ ಕಡ್ದಾಗ ನಮ್ದು ಹಾರೋಗ್ಯದ್ರಿ. ಈಗ ಇನ್ನೊಂದ್ ಪತಂಗ್ ರೆಡಿ ಮಾಡ್ಲತ್ತೇವ್ ಇಲ್ಲಿ.
అంటే నువ్వు తీసుకున్నావురా, వాడు ఇయ్యలేదు. మనం పడ్డాక తీసుకున్నాం.
అడ్డంగా ఇచ్చినావు.
ಅದ ನೋಡ್ರಿ, ಬೇರೆ ಪತಂಗ ಏನಪ್ಪ ಅಂದ್ರು ಬಿದ್ದದ್ರಿ ಅಲ್ಲಿ ಬಿದ್ದದು. ಅವ ಸೀದಾ ತಗೊಂಡು ಹೋಗಿ ಮನೆ ಕೊಡ್ಲತ್ತಾನ. ಹೋಗಲೇ ಹೋಗ್ಯದ್ರಿ ಮ್ಯಾಲ ಹೋಯ್ತ್ರಿ. ಇಲ್ಲೇ ಬೀಳದ್ರಿಕ. ಹಾ ಹಾ, ಅದು ಪೀಚ ಜಾ. ಒನ್ ಟೂ ತ್ರೀ, ಹೋಯ್ತ್ರಿ ಹೋಯ್ತ್ರಿ. ಇರ್ತಾನ ಚುಡ್ರ. ಅಪ್ಪ ಅಪ್ಪ, ಪೊಂದಿ ಪೊಂದಿ ಮ್ಯಾಲೆ ಹೋಗಿಲ್ರಿ ಅದು. ಬೈ, ಏ ಸಲ ಹೊಡೆದ್ರಿ ಮ್ಯಾಲೆ ಹೋಗ ಹೋಗಕ್ ಕಾಳದು. ಹೋತದ್ರಿ, ಪೋಲೇದ್ರ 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 ಬಾಬು. ಏ ಸಲ ಹೋದ್ರಿ ಇಲ್ಲ ನೋಡ್ರಿ, ಕೈಲಿ ಅದ ತೋರ್ಸ್ತಾ. ಇಕ್ಕ ಮ್ಯಾಲ್ ಹರಲ್ ಕಡೆಕ ಸಿಟ್ಟು ಬಂದಿ ಹರ್ದಕ್ಯಾನ. ಮತ್ತೆ ಈಗ ಏನದಪ್ಪ ಅಂದ್ರೆ ಇನ್ನೊಂದು ಪತಂಗ ಕಟ್ಲತ್ತಾರ. ಎರೋರ್ ಪತಂಗು ನಮ್ಮಲ್ ಬಂದ ಅದಕ್ಕೆ ಚಿಗಡ ಪಟ್ಟಿ ಹಚ್ಚಿ ಮ್ಯಾಲ ಹರ್ಸತ್ತು. ಇದು ಯಾಕೋ ಮ್ಯಾಲ ಹರ ಹೋಗ್ಯಾವ. ಇದು ಯಾರ್ದೋ ಬೇರೆಯವ್ರದ್ದು ಬಂದ ಅದಕ್ಕೆ ಚಿಗಡ ಪಟ್ಟಿ ಬೆಂದಿ
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಮ್ಯಾಲ ಕಳಿಸ್ಲತ್ತಿ ಈಗ. ಇದು ಬಿ ಅನ್ನೋದಪ್ಪ ಅಂದ್ರ ಮ್ಯಾಲ ಹರಲ್ ಹೋಗ್ಯದ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸಿಟ್ಟು ಬಂದ್ರ ಹಿಂಗೆ ಇರ್ತದ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದು ಅರ್ಶಿಣ ಕಲರ್ದು ಮ್ಯಾಲ ಹೋಗ್ಯದ್ರಿ ಆಗಿ ನೋಡ್ದು. ಈಗ ಮೋಟು ಬಾಬಾ ಹ್ಯಾಂಗ ಮಾಡ್ತಾರ ಈಗ. ಈಗ ಮಾಡತ್ತ ನೋಡ್ರಿ. ಈಗ ಮಾಡ್ತಾ ನೋಡ್ರಿ. ಈಗ ಈಗ ಓ ಮೋಟು ಮಾಮ.
అరే అరే అరే, నికాల్ రేగా. ఎవడో వేస్తుండ్రే, కాకిలు వేస్తున్నాయిరా.
ಒಲ್ಲದರಿ ಭೈ ನಮ್ದು.
దారా మిడువై వీరు మన ఓన్. అరే విన్ను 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 విన్ను. అరే.
జగడుకు లేక లేక ఎక్కిందిరా పతంగ మొత్తం మాంజ మొత్తం పోయి. అరే వీనికే దొరికిందిరా ఒక ఉన్నోనికి.
ಹೋಯ್ತ್ರಿ ಬೈ, ಅದು ಕಡ್ದೈತ್ರಿ ಬೈ, ಅದು ಬಿ
మొత్తం మాంజతో సహా మొత్తం పోయింది. మీరు ఇగో ముడి ఇగో ముడిగిరే
ಇವರೇ ಕಡ್ದೈತಿ.
లంజ కొడుకు ఎవడేమో అని.
ಇದು ಬಿ ಮ್ಯಾಲ ಹಾರಲ್ ಹೋಗ್ಯದ್ರಿ ಇದಕ್ಕ.
बड़ा हरामी हो बेटा।
ಇನ್ನೊಂದ್ ಪತಂಗ್ ರೆಡಿ ಮಾಡ್ಲತ್ತೇಕ ಮತ್ತ. ಇದಕ್ ಮಂತ್ರ ಹೇಳ್ತಾರ, ಇದಕ್ ಮ
ఈసారి కర్ర ఓం బుష్ బుషరా.
ಅವನ್ ಹಕ್ಕೆಂದು ತೊಡಿ ಸಂದೆ ಹಕ್ಕೆಂದು ಹಿಂಗ ಸಿಗಿಸಿ ಈಚೆಗೆ ಬಿಟ್ರ ಸತ್ತ ಹೊಕ್ಕೆಲ್ಲ ಬೋಸಡಿಕೆ ನೀನು.
ಇವ ಮಂತ್ರ ಹಾಕವ ಇಂಕ. ಇನ್ನೊಂದ್ ಪತಂಗ್ ರೆಡಿ ಆಗ್ಲದ. ಆ ಪತಂಗ್ ಬಿ ಹೋಯ್ತ್ರಿ.
ఏడు వందలు ఇస్తా.
मूड ऑफ हो गया.
ಈಗ ಈ ಪತಂಗ್ ఈ పతంగದ ఏమైంది?
నా తాను ఏడు వందలు ఉన్నారా పోయి.
Mood off.
Mood evening mood off ಆಗ್ಯದಂತ. Mood on చేయాలి ఇప్పుడు.
ನೋಡ್ ಹೆಂಗಿದ್ದಾನೆ.
గాలి వస్తుంది వస్తుంది.
ಗಬ್ಬರ್ ಸಿಂಗ್ ಹೆಂಗೆ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ.
ಹಾ ವಾ ಬಾಹುಬಲಿ ಬತ್ರು. ಹೋಯ್ತು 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 ಹೋಗೋದದು. ಹೋಗಿಲ್ರಿ ಮತ್ತೆ ಇಲ್ಲಿ ಅದ ಪತಂಗ್ ಹೋಗ್ಯದ್ರಿ ಭೈ ಮ್ಯಾಲ. ಈಗ ಇವ ಅನ್ನದಪ್ಪ ಅಂದ್ರ ಹೊಸ ದಾರ ಕಟ್ಲತ್ತೇವು. ಹೊಸ ದಾರ ಕಟ್ ಸೀದಾ ಹಿನ್ನ ಮ್ಯಾಲ್ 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 ಬಿಡದ. ಈಗ ಅವ ಹಾರ್ಸ್ಲತ್ತನ. ಇಲ್ಲಿ ನಾವು ದಾರ ಕಟ್ಲತ್ತೇವು, ದೊಡ್ಡ ಮ್ಯಾಲ ಹೋಗ್ಬೇಕಂತ. ಹಿನ್ನ ಎಲ್ಲ ಪತಂಗ್ ಹರಿದಕ್ಕಿದೇವು ಬೈ. ಈಗ ಇದು ಒಂದೇ ಅದ ಈಗ ಸದ್ದ. ಇದಕ್ಕೊಂದಕ್ಕೆ ಬಿ ಏನೇನೋ ಮಾಡ್ಲತ್ತಾರ. ಈಗ ಇದು ಒಂದು ಹೋಯ್ತಂದ್ರ ಅತ್ತೆ ಮನೆಗೆ ಹೋಗೋದು ಈಗ.
షటా కానంగు ఒక ఒక బంధుగలే అన్న.
మరి పె- పెట్టుకోలేము రా, పెట్టుకుంది కదా.
నాకు.
ಇಲ್ಲ ನೋಡ್ರಿಕ, ಇವ್ನಿಗೆ ಸಿಟ್ಟು ಬಂದು ಇದು ಬಿ ಹರಿದಕ್ಕೆನೇವ. ಬಾಯ್.
ಖತಮ್.